ಇಲ್ಲಿ ಅಜ್ಜ ಮೊಮ್ಮಗ ಕೂತ್ಕೊಂಡು ನೋಡಿ ನಾಯಿ ಬೆನ್ನು ಕೆರಿತಾ ಇದ್ದಾರೆ. ಹ್ಞೂ ಹಂಗೆ ಕೆರಿ.
ಕೋಕ ಮರಿ ಮಾಡ್ತಿದ್ದೆ, ಕಚ್ಚುತ್ತು ಕಣು. ಎತ್ತಿನ ಬೆಳಗ್ಗೆಯಿಂದ ಅಂತೆ, ಬೆಳಗ್ಗೆ ಒಂದು ಮಾಡಿತ್ತಂತೆ, ಇವಾಗ ನಾಲ್ಕು ಮಾಡಿದೆ. ಬೇಕು ಮಗನೇ?
ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ಮಗನು ಹಾಸನ್ ಬಂದಿದ್ದು, ಏನೋ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅವ್ನ ಕಾರಲ್ಲೇ ಮಲ್ಕೊಂಡಿದ್ದ. ಸೊ ಹಾಗಾಗಿ ಅವ್ನು ಎದ್ದೇಳಿ ಅಂತ ವೆಯ್ಟ್ ಮಾಡ್ತಾ ಇದ್ದು. ಹಾಗೆ ನಮ್ಮ ಹಾಸನ್ ಮನೆ ಪಕ್ಕ ಅನ್ನಪೂರ್ಣೇಶ್ವರಿ ಹೋಟೆಲ್ ಇದೆ, ಅಲ್ಲಿ ಶಾವಿಗೆ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ತಿನ್ಕೊಂಡು ಹೋಗೋಣ ಅಂತ ಹೇಳಿ ನಾನು ನನ್ನ ಮಗನು ಬಂದಿದ್ದು. ಹಾಗೆ ನೀವು ಏನಾದರೂ ಫಂಕ್ಷನ್ಸಿಗೆ ಶಾವಿಗೆ ಬೇಕು ಅಥವಾ ಮನೆಗೆ ಯಾರಾದರೂ ಬಂದರೆ ಶಾವಿಗೆ ಬೇಕು ಅಂದರೆ ಇಲ್ಲಿಂದ ತರಿಸ್ಕೊಬೋದು. ಹಾಗೆ ಪಾರ್ಸಲ್ ತೊಗೊಂಡು ಬಂದು ನನ್ನ ಮಗ ಅವ್ರ ಅಪ್ಪನ ಹುಡುಕ್ತಾ ಇದ್ದಾನೆ.
ಎಲ್ಲ ಡ್ಯಾಡಿ? ಅಯ್ಯೋ, ಬಗ್ ನೋಡ್ತಿದ್ದೇನೆ ಅವರಪ್ಪನ ಬಂದ್ವಾ ಇಲ್ವಾ ಅಂತ. ಬಂದು ಇಲ್ಲ ಡ್ಯಾಡಿ. ಗುದೂರು ಗಂಗನೇ ಅರ್ಧ ದಾರಿಗೆ ಎದ್ದು ಬಿಡ್ತು ನನ್ನ ಮಗ. ಏನ ಬುವಾ ಗಂಗೆ ನಮಸ್ತೆ ಮಾಡು, ಒಳ್ಳೇದು ಮಾಡಪ್ಪ. ಹಾಂ, ಬಂದ ತಕ್ಷಣ ಬಿದ್ದು ಒದ್ದಾಡ್ತಾ ಇದೆ ಮಗು ಡ್ಯಾಡಿ ಜೊತೆ. ಡ್ಯಾಡಿ ಊಟ ಮಾಡಕ್ಕೆ ಹೇಳು, ಊಟ ಮಾಡಕ್ಕೆ ಹೇಳು, ಊಟ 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 ಅನ್ನೋ ಡ್ಯಾಡಿಗೆ. ಶಿಸ್ತಾಗೋಯ್ತು. ಇನ್ ಸ್ಟಾರ್ಟ್ ಬುಕ್ಕೆಲ್ಲ ತೆಗೀದ ಅರ್ಬೋದು. ಅಕ್ಕನ ವಾಯ್ಸ್ ಬಂತು, ಅಕ್ಕನ ವಾಯ್ಸ್ ಬಂತು.
You are riding bicycle so crazy.
ಅವ್ರ ಅಕ್ಕನ ನನ್ನ ಮಗಳದ್ದು ವಿಡಿಯೋ ಎಡಿಟ್ ಮಾಡ್ತಾ ಇದ್ದಾರೆ. ನನ್ನ ಮಗಳು ಮತ್ತೆ ಅವ್ರ ಡ್ಯಾಡಿ ಇದಕ್ಕೆ ಹೋಗಿದ್ರು, ಯಾವ್ದಕ್ಕೆ
But it is too far already we came.
Trekking ಹೋಗಿದ್ರು. ನೀವು ಇದು ಫುಲ್ ವ್ಲಾಗ್ ನೋಡ್ಬೇಕು ಅಂದ್ರೆ M K world Manan and Khush YouTube channel ಇದೆ, ಹೋಗಿ ಇಂಟ್ರೆಸ್ಟ್ ಇದ್ದವರು ಸರ್ಚ್ ಮಾಡ್ಬೋದು.
You are trying to stretch yourself. Ah, because kids are not going.
Daddy ನಗ್ ಮಾಡು Rajkumar, Hug ಮಾಡು ಮಗನೇ.
We came to the village school. The village name is called Family School.
ಅಯ್ಯೋ, ಎರಡು ಕೈಲು ಮಾಡಬೇಕು, ಎರಡು ಕೈಲು.
Kids are studying here. There is no school today because today is a Sunday.
ಗಡ್ಡ ಚುಚ್ಚಿದ್ಯಾ? ಆಡೋದು ನೋಡಿ ಹೆಂಗ್ ಆಡ್ತೀನಿ.
Did you see that? School.
ನನ್ನ ಮಗನಿಗೆ ಸ್ಟೋರಿ ಕೇಳೋದಂದ್ರೆ ತುಂಬಾ ಇಷ್ಟ. ಫಿಲ್ಮ್ ನೋಡ್ತಾನೆ, ಎರಡು ಗಂಟೆ ಮೂವಿನ ಅಟ್ಲೀಸ್ಟ್ ಒಂದು ಗಂಟೆನಾದ್ರೂ ನೋಡ್ತಾನೆ.
No, you cannot break it.
ನನ್ನ ಮಗ ಅಲ್ಲಿ ನೀರು ದೋಸೆ ತಿಂದಿಲ್ಲ, ಹಾಗಾಗಿ ಅವನಿಗೆ ಶಾವಿಗೆ ಇಷ್ಟ ಅಂತ ಹೇಳಿ ಶಾವಿಗೆ ತಗೊಂಡು ಬಂದೆ. ಇಲ್ಲಿ ಇಲ್ಲಿ ಕುಸೆ ಶಾವಿಗೆ ತಿನ್ಬಾರ.
ಇದು ಬೇರೆ.
ಅಲ್ಲ ಗ್ರೇವಿ ಇಲ್ಲ, ಎಂಥದ್ದಿದು ಶಾವಿಗೆನೂ ಇದೆ. ಅಯ್ಯೋ ಸ್ಟೈಲ್ ನೋಡ್ರು, ಮಲಿಕೊಂಡು ತಿನ್ನೋದು ನನ್ನ ಮಗಂದು. ಏಕಲ್ಲ ಅವರಪ್ಪ ಇದ್ದಾಗಲೇ ಒಂಥರ ಡ್ರಾಮಾ ಮಾಡುತ್ತೆ ನನ್ನ ಮಗ. ಅವರಪ್ಪ ಬಂದು ಎತ್ಕೊಳ್ಳಿ ಅಂತ ಬಿದ್ದು ಅಳದಂಗೆ ಡ್ರಾಮಾ ಮಾಡೋದು. ಎರಡು ಲೋಟ ಮಜ್ಜಿಗೆ ಕುಡ್ತಿದ್ದೇನೆ ರೀ, ಹಂಗಾಗಿ ಹಿಂಗೆ ಆಡ್ತಾ ಇದ್ದಾನೆ.
ಹಾಗೆ ನನ್ನ ಮಗನ ಅವ್ರ ಡ್ಯಾಡಿ ಹತ್ರ ಬಿಟ್ಬಿಟ್ಟು ನಾನು ಎಮ್ ಜಿ ರೋಡಲ್ಲಿರೋ ಕ್ಯೂಟ್ ಆ್ಯಂಡ್ ಕರ್ಲಿಗೆ ಬಂದಿದ್ದೆ, ಹೇರ್ ಸ್ಪಾ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನಾನು ಹಾಸನದಲ್ಲಿದ್ದಾಗ ಏನಾರು ಸ್ಟ್ರೈಟ್ನಿಂಗ್ ಏನಾದ್ರು ಮಾಡಿಸ್ಕೊಬೇಕು ಅಂದರೆ ನಾನು ಕ್ಯೂಟ್ ಆ್ಯಂಡ್ ಕರ್ಲಿಗೆ ಬರ್ತೀನಿ. ಸೊ ಹಾಗಾಗಿ ಇವಾಗಲೂ ಕೂಡ ಇಲ್ಲಿಗೆ ಬಂದೆ. ಆ್ಯಕ್ಚುಲಿ ಹೇರ್ ಸ್ಪಾ ಮಾಡಿಸ್ಕೊಳಕ್ಕೆ ಮೇಯ್ನ್ ರೀಸನ್ ಅಂದರೆ ಮಸಾಜ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಅಂದರೆ ಅದರ ಜೊತೆಗೆ ಹೇರ್ ಕೇರ್ ಮಾಡ್ದಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಎರಡಕ್ಕೂ ಬರ್ತೀನಿ ಇಲ್ಲೇನೆ. ಹಾಗೆ cute and curly owner Anand sir ಅಂತ ಹೇಳ್ಬಿಟ್ಟು ಅವ್ರು ನಮ್ಮ ಚಿನ್ನ ಸರ್ ಮೂವಿ ನೋಡಿ ತುಂಬ ಚೆನ್ನಾಗಿದೆ ಮೇಡಮ್ ಅಂತ ಹೇಳ್ತಿದ್ರು. ತುಂಬಾ ಖುಷಿ ಆಯಿತು. Thank you so much sir. ಹಾಗೆ ಅದೆಲ್ಲ ಮುಗಿಸ್ಕೊಂಡು ನಾನು ಇನ್ನೇನು ಪಾಪ ನನ್ನ ಮಗಳಿಗೆ ಇದೆಲ್ಲ ತುಂಬಾ ಇಷ್ಟ. ಹಾಸನಕ್ಕೆ ಬಂದಾಗ ಏನಾದರೂ ಒಂದು ಚಿಕ್ಕ ಪುಟ್ಟ ಥರ ಇಟ್ಕೊಂಡು ಹೋಗ್ತಾನೆ ಇರ್ತೇನೆ. ಸೊ ಅದನ್ನು ತಗೊಂಡು ಪಾರ್ಸಲ್ ತೊಗೊಂಡು ನಾನು ಊರಿಗೆ ಹೋಗೋಣ ಅಂತ ಹೇಳಿ ಹೊರಟೆ.
ಹೇರ್ ಸ್ಪಾ ಮುಗಿಸ್ಕೊಬಿಟ್ಟು ಬಂದೆ. ಹೇರ್ ಸ್ಪಾ ಮಾಡ್ಸೋದು ಮಾಡ್ಸೋದು ಬೆಳಗ್ಗೆ ಮಾಡ್ಸೋಣ, ನಾಳೆ ಮಾಡ್ಸೋಣ, ಸಂಜೆ ಮಾಡ್ಸೋಣ ಅಂದ್ಕೊಂಡು ಮೂರು ದಿನ ಆಗಿತ್ತು ಹೇರ್ ವಾಶ್ ಮಾಡಿ. ಹೇರ್ ವಾಶ್ ಮಾಡ್ಕೊಬಿಟ್ಟು ಬಂದೆ. ಅಲ್ಲಿ ಸರ್ವಿಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಸನಕ್ಕೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇದೆಲ್ಲ ಮುಗಿಸ್ಕೊಂಡು ಇವಾಗ ಊರಿಗೆ ಹೋಗ್ತಾ ಇದೀವಿ. ಅಕ್ಕ ಮಕ್ಕಳು ನಾವೆಲ್ಲ ಹೋಗ್ಬೇಕು.
ನನ್ನ ಮಗ ಇತ್ತೀಚೆಗಂತೂ ತುಂಬ ಚೇಷ್ಟೆ ಮಾಡೋದು ಕಲ್ತ್ಬಿಟ್ಟಿದ್ದಾನೆ. ನಮ್ಮ ಗಮನ ಸ್ವಲ್ಪ ಆಚೆ ಈಚೆ ಹೋದರೂ ಸಾಕು, ಅವ್ನು ಎಲ್ಲಿ ಹೋಗಿರ್ತಾನೆ ಅನ್ನೋದೇ ಗೊತ್ತಾಗಲ್ಲ. ನಮ್ಮಮ್ಮಂಗಂತೂ ಅವನ ಮೇಲೆ ಎಲ್ಲಿ ಹತ್ತೋಗಿ ಬಿದ್ದುಬಿಡ್ತಾನೋ ಅಂತ ಸ್ವಲ್ಪ ಭಯ. ಹಾಗಾಗಿ ಅವನು ಹೋಗ್ಬಾರ್ದು ಮೇಲೆ ಅಂತ ಹೇಳ್ಬಿಟ್ಟು ಈ ಥರ ಕೇರಂ ಬೋರ್ಡ್ನ ಈ ರೀತಿ ಅಡ್ಡವಾಗಿ ಇಟ್ಟಿರ್ತಾರೆ. ಆದರೆ ತಮಾಷೆ ಏನು ಗೊತ್ತಾ, ನನ್ನ ಮಗ ಮೂಲೆಯಲ್ಲಿ ಸ್ವಲ್ಪ ಜಾಗ ಸಿಕ್ಕಿದ್ರು ಹೇಗಾದರೂ ಮಾಡಿ ನುಸ್ತು ಮೇಲೋಗಿ ನಿಂತಿರ್ತಾನೆ. ಆದರೆ ನಮ್ಮ ಮನೆಯವರಿಗೆ ಓಡಾಡೋಕ್ಕೆ ಕಷ್ಟ ಆಗಿ ಹೋಗಿ ಬಂದಾಗೆಲ್ಲ ನಮಗೆ ಬೈತಾನೆ ಇರ್ತಾರೆ. ಈ ಬೋರ್ಡ್ ಹಾಕಿರೋದು ಅವನಿಗೆ ಅಥವಾ ನಮಗ ಅಂತ ಹೇಳ್ಕೊಂಡು ಬೈಕೊಂಡು ಓಡಾಡ್ತಾ ಇರ್ತಾರೆ. ಇವನಿಂದ ನಮ್ಮ ಅಮ್ಮಂಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಸಿಕ್ಕಾಪಟ್ಟೆ ಕೆಲಸ. ಮೊದಲು ಅಮ್ಮಂಗೆ ಕಾಲು ಉಳ್ಕಿ ನೋವಾಗಿತ್ತು. ಈಗ ಒಂದು ವರ್ಷದಿಂದ ಅಮೃತನೋನಿ ಆರ್ಥೋಪ್ಲಸ್ನ ಪ್ರತಿದಿನ ಬೆಳಗ್ಗೆ ಫಿಫ್ಟೀನ್ ಎಮ್ ಎಲ್ ಬಿಸಿನೀರಿನ ಜೊತೆ ತಗೊಳ್ತಾರೆ. ಹಾಗಾಗಿ ಒಳ್ಳೆ ಸುಧಾರಣೆ ಕಾಣ್ತಾ ಇದ್ದಾರೆ. ಇದು ಜಾಯಿಂಟ್ ಪೇನ್ ಅಥವಾ ಬಾಡಿ ಪೇನ್ ಅಥವಾ ಆರ್ಥರೈಟಿಸ್ ಪ್ರಾಬ್ಲಮ್ ಇದ್ದವ್ರಿಗೆ ಇದು ತುಂಬಾ ಹೆಲ್ಪ್ಫುಲ್ ಇದೆ. ಇದನ್ನು ಕಂಟಿನ್ಯೂಸ್ ಆಗಿ ತ್ರೀ ಮಂತ್ಸ್ ತಗೊಂಡೋದ್ರಿಂದ ಒಳ್ಳೆ ಸುಧಾರಣೆ ಕಾಣ್ಬೋದು. ಅಮೃತನೋನಿ ಆರ್ಥೋಪ್ಲಸ್ನಲ್ಲಿ ಎರಂಡ ಮೂಲ ರಾಸನ ಇರೋದ್ರಿಂದ ಬೋನ್ನ ಸ್ಟ್ರಾಂಗ್ ಮಾಡಿ ಜಾಯಿಂಟ್ ಪೇನ್ನ ಬೇಗ ರಿಲೀಫ್ ಮಾಡುತ್ತೆ. ನಿಮಗೇನಾದರೂ ಇದನ್ನು ತಗೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಡಾಕ್ಟರ್ ಫ್ರೀ ಕನ್ಸಲ್ಟೇಷನ್ ನಂಬರ್ ಕೊಟ್ಟಿರ್ತೀವಿ.
ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಫ್ರೀ ಕನ್ಸಲ್ಟೇಷನ್ ಪಡ್ಕೊಂಡು ಆರ್ಡರ್ ಮಾಡ್ಕೊಬೋದು. ಅಂದರೆ ಜಾಯಿಂಟ್ ಪೇನ್, ಸುಸ್ತು, ಬೋನ್ ಪೇನ್, ಆರ್ಥೋ ಇಶ್ಯೂಸ್ ಮತ್ತು ಬಿ ಪಿ, ಡಯಾಬಿಟಿಕ್, ಅಸ್ತಮ ಈ ರೀತಿ ಹೆಲ್ತ್ ಇಶ್ಯೂಸ್ ಇದ್ರೂ ಕೂಡ ಇಲ್ಲಿ ಸೊಲ್ಯೂಷನ್ ಪಡ್ಕೊಬೋದು. ಹಾಗೆ ನೋಡಿ ಹಂಗಂತ ಮೂಗ್ನ ಚುಚ್ಚಿದ್ದೀನಿ. ನಮ್ಮ ಮನೆಯವ್ರಿಗೆ ಯಾಕೋ ಇಷ್ಟ ಆಗಲಿಲ್ಲ ಇದು.
ನನಗೆಲ್ಲ ವಿಡಿಯೋ ನೋಡೋರು ವಿಡಿಯೋ ನೋಡೋರು ಹೇಳ್ತಾರೆ, ಅದು ಬರೀ ತಂತಿ ಇದ್ದಂಗೆ ಇದೆ, ಯಾರಿಗೂ ಇಷ್ಟ ಆಗಿರಲ್ಲ ಅದು.
ಸರ್ಪ್ರೈಸ್ ಕೊಡೋಣ ಅಂತ ನಮ್ಮ ಮನೆಯವ್ರಿಗೆ ಮಾಡಿ. ಅದು ನನಗೆ ಸೂಟ್ ಆಗಲ್ಲ, ಕೆಲವೊಬ್ರಿಗೆ ಮಾತ್ರ ಸೂಟ್ ಆಗುತ್ತೆ.
ಇಲ್ಲ, ಮೂಗು ನತ್ತು ಹಾಕಿಸ್ಕೋಬೇಕು ಚಿಕ್ಕದಾಗಿ, ಇಲ್ಲ ಚೆನ್ನಾಗಿದೆ.
ನಮ್ಮ ಮನೆಯವ್ರಿಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತಲ್ವ ರೀ?
ಹ್ಮ್, ಒಂದು ಚೂರು ಇಷ್ಟ ಇಲ್ಲ, ಎಷ್ಟೋ ಚೆನ್ನಾಗಿತ್ತು ನಿಮಗೆ.
ಹ್ಞೂ ಹೌದಾ?
ಆ್ಯಕ್ಚುಲಿ ಅದು ನನ್ನ ಮೂಗ್ನತ್ತು ಚುಚ್ಚಿರೋದಲ್ಲ, ಒಂದು ಪ್ರೆಸ್ಸಿಂಗ್ ಇತ್ತು, ನಾ ಹಾಗಾಗಿ ಅದು ತಗೊಬಿಟ್ಟು ಬಂದೆ. ನಂಗೆ ಮೂಗ್ನತ್ತು ಚುಚ್ಚೋಕ್ಕೆ ಭಯ, ಬಟ್ ಇಷ್ಟ, ಬಟ್ ನನಗೆ ಚೆನ್ನಾಗಿ ಕಾಣಿಸಲ್ಲ ಅದು. ಹಾಗೆ ಅಕ್ಕನ ಮಕ್ಕಳನ್ನು ಕರ್ಕೊಂಡು ನಮ್ಮ ಆಂಜನೇಯ ಸ್ವಾಮಿ ದೇವ್ ದೇವ ದರ್ಶನ ತಗೊಂಡು ಹಾಗೆ ಬರ್ತಾಯಿದ್ದೀವಿ ಊರಿಗೆ.
ಇದು ಆ್ಯಕ್ಚುಲಿ ಈ ಗ್ಲಾಸ್ನ ನಮ್ಮ ಪಪ್ಪಂಗೆ ರಾತ್ರಿ ಟೈಮು ಡೈರೆಕ್ಟ್ ಡ್ರೈವ್ ಮಾಡುವಾಗ ಬೆಳಕು ಕಣ್ಣಿಗೆ ಬೀಳುತ್ತಲ್ಲ, ಕಷ್ಟ ಆಗುತ್ತೆ ಡ್ರೈವ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಇದು ತರಿಸಿದ್ದು. ಬಟ್ ಚೆನ್ನಾಗಿಲ್ಲ ಅಲ್ವ ರೀ? ನೋ ಯೂಸ್ ಇದು. ಹೆಂಗಾಗೋನೇ ನನ್ನ ಮಗ ಗೊಂಬೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹ್ಮ್ ನಂಗೆ ಬಾಕಿ ಟೈಮ್ ಅಷ್ಟು ನಿದ್ದೆ ಬರಲ್ಲ ಹಿಂಗ್ ಸೈಡಲ್ಲಿ ಕೂತಿದ್ದಾಗ. ಅದೇ ಕಾರಲ್ಲಿ ಡ್ರೈವಿಂಗ್ ಸಿಕ್ಕ ಕೂತಿದ ತಕ್ಷಣ ಸಿಕ್ಕಾಪಟ್ಟೆ ನಿದ್ದೆ, ಹಂಗೆ ತೂಕುಡಿಸ್ತಾ ಇರ್ತೀನಿ.
ಹಾಗೆ ಪಾರ್ಲರಿಗೆ ಹೋಗಿದ್ನಲ್ಲ, ನನಗೆ ಬಳೆ ತಗೊಬಿಟ್ಟು ಬಂದೆ. ಕಲರ್ ಕಲರ್ ರೈನ್ಬೋ ಕಲರ್ ಇತ್ತಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ಮಲ್ಲಿಗೆ ಹೂನು ಕೂಡ ಫ್ರೆಶ್ ಆಗಿತ್ತು, ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ತಗೊಬಿಟ್ಟು ಬಂದಿದ್ದೆ. ಇಲ್ಲಿ ಅಜ್ಜ ಮೊಮ್ಮಗ ಕೂತ್ಕೊಂಡು ನೋಡಿ ನಾಯಿ ಬೆನ್ನು ಕೆರಿತಾ ಇದ್ದಾರೆ. ಹ್ಞೂ, ಹಂಗೆ ಕೆರಿಬೇಕು ನೋಡಿ.
ಇವಾಗ ಕಾಫಿ ಟೈಮ್ ಅಲ್ವಾ, ಹಾಗಾಗಿ ಕಾಫಿ ಬೆಳೆ ಒಣಗಾಕಿರ್ತಾರೆ. ಹಂಗೆ ಕಾಫಿ ಬೆಳೆ ಕಾಲಾಡಿ ಪಪ್ಪ ಅಲ್ಲಿ ಕೂತ್ಕೊಂಡಿದ್ರು. ಇನ್ನೇನು ನನ್ನ ಮಗ ಅವರ ನಮ್ಮ ಪಪ್ಪನ ನೋಡಿದ ತಕ್ಷಣ ಅವ್ರ ಹಿಂದೆ ಸುತ್ತಾನೆ ಇರ್ತಾನೆ. ಇಲ್ಲ ನಾಯಿ ನೋಡಿದರೆ ನಾಯಿ ಹೊಡೆಯೋಕ್ಕೆ ಹೋಗೋದು ಹಾಗೆಲ್ಲ ಮಾಡ್ತಾನೆ. ಹಾಗಾಗಿ ಕೋಲ್ ಕೊಟ್ಬಿಟ್ಟು ನಾಯಿ ಅವ್ನ ನಾಯಿಗೆ ಒಂಚೂರು ಅದ್ರ ಮೈ ಮೇಲೆ ಹಿಂಗೆ ಕೈ ಆಡಿಸಿದ್ರೆ ಸಾಕು ಖುಷಿಯಾಗುತ್ತೆ. ಹಾಗಾಗಿ ಕೋಲಲ್ಲಿ ಹೊಡೆಯೋಕೆ ಹೋಗ್ತಾನಲ್ಲ, ಹಾಗೆ ಮಲ್ಕೊಂಡ್ಬಿಡುತ್ತೇನೋ ಮಸಾಜ್ ಮಾಡೋಕೆ ಬಂದರು ಅಂತ ಹೇಳ್ಬಿಟ್ಟು. ಹಾಗಾಗಿ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಅವನು ಆಟ ಆಡಿಸ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು, ನಾಯಿ ಬೆನ್ನು ಕೆರೆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕೋಲ್ ತಗೊಂಡು ಕೆರಿತಾ ಇದ್ದಾರೆ ಇಬ್ಬರು.
ಒಂದು ವಿಡಿಯೋ ಮಾಡೋಕ್ಕೆ ಅಂತ ಬಂದಿದ್ದೆ. ಸೊ ಆ ವಿಡಿಯೋ ಎಲ್ಲ ಮುಗಿಸ್ಕೊಂಡು ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ನಮ್ಮ ಚುಪ್ಪಿ ನೋಡಿ ಇಲ್ಲಿ, ನನ್ನ ಮಗಳು ಮೇಲಿದ್ದಾಳೆ ಅನಿಸುತ್ತೆ. ಸೊ ಹಾಗಾಗಿ ಇವಳು ಅಲ್ಲ ಇವನು ನನ್ನ ಮಗಳು ಸೈಕಲ್ ತೆಗ್ಬಿಟ್ಟು ಬಂದಿದೆ, ನೋಡಿದ್ರೆ ಕಿರ್ಚಾಡ್ತಾಳೆ. Javya Alankar ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಇಂಟ್ರೆಸ್ಟ್ ಇದ್ದವರು ಹೋಗಿ ಚೆಕ್ ಮಾಡ್ಬೋದು, ಹಾಗೆ ಸಪೋರ್ಟ್ ಮಾಡಿ. ಹ್ಞೂ
ಚೆನ್ನಾಗಿ ಹೇಳ್ದೆ.
ಹ್ಞೂ
Hello everyone, welcome back to Kavya Vlogs. ಇದು ಕಾವ್ಯ ವ್ಲಾಗ್ಸ್ ಅಲ್ಲ, ಇದು ಪೂಜಾ ವ್ಲಾಗ್ಸ್ ಆಗಿರುತ್ತೆ. ಪೂಜಾ ವ್ಲಾಗ್ಸ್ ಅಲ್ಲಿ ನಿಮ್ಗೆಲ್ಲ ನಾನು ಹೇಳ್ ಕೇಳ್ಕೊಂತಾ ಇದ್ದೀನಿ, ಜಾವ್ಯ ಅಲಂಕಾರಲ್ಲಿ ನಿಮ್ಗೆ ಎಲ್ಲಾ ರೀತಿ ಸ್ಯಾರಿ ಸಿಕ್ಕುತ್ತೆ, ಹೊಸ ಹೊಸ ಪ್ಯಾಟರ್ನ್ ಸ್ಯಾರಿ ಸಿಕ್ಕುತ್ತೆ. ಅದ್ರದ್ದು ಪ್ರೈಸ್ ಎಲ್ಲ ಹೇಗೆ ಅಂತ ಜಾವ್ಯ ಅಲಂಕಾರಲ್ಲಿ ತಿಳ್ಕೊಬೋದು. ಆ ಪೇಜ್ಗೆ ವಿಸಿಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಪರ್ಚೇಸ್ ಮಾಡಿ ಅಂತ ಕೇಳ್ಕೊಂತ ಪೂಜಾ ಚಾನಲಲ್ಲಿ ನಿಮ್ಮನ್ನೆಲ್ಲ ಇನ್ವೈಟ್ ಮಾಡ್ತಾ ಇದ್ದೀನಿ Javya Alankar ಪೇಜ್ಗೆ. Thank you so much.
ಈಗ ನಮ್ಮ ಅಕ್ಕಂದು ಭಾಷಣ ಎಲ್ಲ ಕೇಳಿಕೊಂಡು ಮುಗಿಸ್ಕೊಂಡು ನನ್ನ ಮಗನ ಹುಡಿಕೊಂಡು ಬಂದೆ.
ಏನ್ ಮಾಡ್ತಿದೆ ಪತನ? ಏನ್ ಮಾಡ್ತಿದೆ? ಕೋಕ ಮರಿ ಮಾಡ್ತಿದ್ದೆ, ಕಚ್ಚುತ್ತು ಕಣು. ಇತ್ತಿ ಇತ್ತಿನ ಬೆಳಗ್ಗೆಯಿಂದ ಅಂತೆ, ಬೆಳಗ್ಗೆ ಒಂದು ಮಾಡಿತ್ತಂತೆ, ಇವಾಗ ನಾಲ್ಕು ಮಾಡಿದೆ. ಕಾಣಿಸಲ್ಲ ಚಿಕ್ಕ ಬೀಳ್ತಿ ಹಿಂದಕ್ಕೆ. ಹ್ಮ್
ನೋಡಿ ಕತ್ತ ಅದು ಅದು ಒಳಗೆ ಹೋಗ್ತಾನೆ ಇಲ್ಲ ಸಣ್ಣ ಮರಿ.
ಕಚ್ಚಾತೆ ಕಣೋ. ಸಂಜೆ ಒಳಗೆ ಆಗತ್ತಲ್ವಾ?
ಹಾ ಮಾಡು.
ಹನ್ನೆರಡರಲ್ಲಿ ಹನ್ನೆರಡು ಆದ್ರೂ ಆಗ್ಬೋದು.
ಹನ್ನೆರಡು ಇದೆಯಾ ಒಂಬತ್ತು ಇದೆಯಾ ಸರಿ ಗೊತ್ತಿಲ್ಲ, ಒಟ್ಟು ಅಮ್ಮ ಹನ್ನೆರಡು ಇಡ್ತೀನಿ ಅಂತಿದ್ರು.
ಹಾ
ಹ್ಞೂ ಹತ್ತು ಹತ್ತು ಹತ್ತು.
ಆಗುತ್ತೆ. ಕೇಳ್ತೀಯಾ? ಹ್ಮ್
ಅಯ್ಯೋ ಮಗನ್ ಖುಷಿ ನೋಡಕ.
ಹ್ಮ್ ಸಣ್ಣ ಸಣ್ಣ ಮರಿ ಇದೆಯಾ ಬಂಗಾರಿ?
ಒಂದು ಹುಟ್ಟದೆ, ಒಂದು ಬಟ್ಟೆ
ಹ್ಞೂ ಬೇಕವ ನಿಂಗೆ?
ಎಲ್ಲ ಮರಿಗಳು ಎಲ್ಲ ಮರಿ
ಬೇಕಾ ಮಗನೇ? ಇವ್ ಇವನಿಗೂ ಗೊತ್ತಿಲ್ವಾ?
ಇನ್ನು ಆನ್ ಮಾಡಾಕ್ತಾನೆ.
ಎಲ್ಲ ಕಿಚ್ಚಿ ಕಿಚ್ಚಿ.
ಹ್ಞೂ ಕುಚ್ಚಿ ಕುಚ್ಚಿ.
ಒಂದು ಮರಿ ಒಂದು ಮರಿ ಹೊಡೆದಾಕ್ತೈತ್ ನೋಡು ಇಲ್ಲಿ ಮತ್ತೆ ನೋಡು.
ಪುಟ್ಟಣ್ಣ ಮೊಟ್ಟೆ ಹೊಡೆದಾಕ ಒಂದ್ ಮರಿ ಬಂದಿದೆ ಅನ್ನೋದು. ಬನ್ನಿ ಬನ್ನಿ, ಪಾಪ ಮರಿ ಮಾಡ್ಲಿ ಅದನ್ನ. ಹಾ
ಸುಮ್ಮನೆ ಡಿಸ್ಟರ್ಬ್ ಆಗುತ್ತೆ, ಡಿಸ್ಟರ್ಬ್ ಅಲ್ಲ ಮಗ್ನೆ.
ಅದೇ ಆ ಪಾಪ.
ನೋಡಿ ನೋಡಿ,
ಹಾ
ಸುಮ್ಮನೆ ತೂಗ್ ಬಿಡಂಗಿ.
ಹ್ಮ್ ನಡ್ರಿ ನಡ್ರಿ ಹೋಗೋಣ.
ಇವು ಏನಾರ ಮಾಡಾಕ್ತಾನೆ.
ಏನ್ ಮಾಡಕ್ಕೆ?
ಹೇ ಕಾಕ, ಏನ್ ಖುಷಿ ಆಯ್ತಾ ನೋಡು ಮಗನೇ. ನೋಡ್ದಮ್ಮ, ಬೇಕಾ ಕೋಕ? ಬೇಕು. ಎಷ್ಟೊಂದು ಅರ್ಪಳ ಓಡಾಡ್ತಾ ಇದ್ದಾವೆ ಗೊತ್ತಾ? ವಿಡಿಯೋ ಇಟ್ಕೊಂಡ್ರೆ ಒಂದು ಕಾಣಿಸ್ತಾನೆ ಇಲ್ಲ. ಅಂದರೆ ಝೂಮ್ ಹಾಕಿದ್ರೆ ಕಾಣಿಸುತ್ತೇನಾ ಸಣ್ಣ ಸಣ್ಣದಾಗಿ. ಹಾಗಾಗಿ ವಿಡಿಯೋ ಇಟ್ಕೊಂಡ್ರೆ ವಿಡಿಯೋ ಒಂದು ಕಾಣಿಸ್ತಾನೆ ಇಲ್ಲ. ಹಾಗೆ ನಮ್ಮನೆ ಹಿತ್ತಲಲ್ಲಿ ನೋಡಿ, ಇವಾಗ ಮಳೆ ಜಾಸ್ತಿ ಅಲ್ವಾ, ಈಗ ಮಳೆ ಸ್ವಲ್ಪ ಕಡಿಮೆ ಆದಂಗಾಗಿದೆ, ಹಾಗಾಗಿ ಹಳ ಹೊಡಿಸ್ತಾ ಇದ್ದಾರೆ. ಮೊನ್ನೆ ಅಷ್ಟೇ ಕ್ಲೀನ್ ಮಾಡಿಸಿದ್ರು, ಮತ್ತೆ ಎಷ್ಟೊಳ ಚಿಗುರು ಬಿರ್ತಿದೆ ನೋಡಿ. ನೋಡಿ ಪುದೀನ, ಪುದೀನ ಎಷ್ಟು ಕೀಳ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ, ಅಷ್ಟು ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಹಾಗೆ ದೇವರಿಗೆ ಅಂತ ಹೇಳ್ಬಿಟ್ಟು ವೀಳ್ಯದೆಲೆ ಹಂಬಿದೆ, ಹಾಗೆ ಕರ್ಬೇವಿನ ಸೊಪ್ಪಿನ ಗಿಡ ಇದೆ. ಸಾಕು ನಮ್ಮ ಮನೆಗೆ ಏನು ಒಂದೊಂದೆಲೆ ದಿನ ಬೆಳಗ್ಗೆ ಇದ್ದರೆ ಸಾಕು ಒಗ್ಗರಣೆ ಹಾಕೋಕ್ಕೆ. ಹಾಗೆ ಇಲ್ಲಿ ಸೋರೆಕಾಯಿ ಬಳ್ಳಿ ಇದೆ. ಜೊತೆಗೆ ಇದು ನೋಡಿ, ನೋಡ್ತಾ ಇರ್ತೀನಿ, ಬಾಯಲ್ಲಿರುತ್ತೆ, ಏನು ಅಂತ ನೆನಪಿಗೆ ಬರಲ್ಲ. ಏನಾಯಿತು ಪುಟ್ಟಣ್ಣ? ಏನಾ ಸೀಬೆಕಾಯಿ, ಸೀಬೆಹಣ್ಣು ಎಷ್ಟೊಂದು ಬಿಟ್ಟಿದೆ ಗೊತ್ತಾ? ಚಿಕ್ಕ ಮರ, ಹತ್ತಕ್ಕೆ ಆಗಲ್ಲ, ಖುದ್ ನಿಂತಿದ್ದ ಜಾಗದಲ್ಲಿ ಸಿಗುತ್ತೆ, ತುಂಬ ಬಿಟ್ಟಿದೆ. ಯಾವಾಗ ನೋಡಿದ್ರು ಹಳ್ಳಿ ಕುಂಚ ತಿನ್ನುತ್ತೆ, ಹಳ್ಳಿಲಿ ತಿನ್ನುತ್ತೆ ಅಂತ ಹೇಳ್ಬಿಟ್ಟು ಅಮ್ಮ ಈ ಥರ ಪ್ಲಾಸ್ಟಿಕ್ ಕಟ್ಟಿದ್ದಾರೆ. ಚೆನ್ನ ಚೆನ್ನಾಗಿ ಹಣ್ಣಾಗಿ ಹಿಂಗೆ ಗಿಡದಲ್ಲೇ ಕಿತ್ಕೊ ತಿನ್ನಕ್ಕೆ ಚೆನ್ನಾಗಿರುತ್ತೆ, ಬಟ್ ಅಷ್ಟೊತ್ತು ಬಿಡೋದೇ ಇಲ್ಲ ನಮ್ಮ ಹಳ್ಳಿಲಿ, ಕುತ್ಕೊಂಡು ಕುರುಪ್ತಾ ಇರುತ್ತೆ. ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ, ಅಲ್ಲೆಲ್ಲ ಬಿಟ್ಟಿದೆ. ಹ್ಞೂ ಹ್ಞೂ ನಾ ಏನು ಗೊತ್ತೇ, ಸೀಬೆಕಾಯಿ ನೀನು ತಿಂತೀಯಾ? ತಿಂತೀಯಾ? ಅಲ್ಲಿ ಅಲ್ಲೇ ಇಲ್ಲ, ಅಲ್ಲಿ ತರ್ಸಿ ನಿಂದ. ಕಣ್ಣೆಲ್ಲಿದೆ ನಿಂದ? ಕಣ್ಣು ಕಲ್ಲ, ಕಿವಿ, ಕಿವಿ ಎಲ್ಲಿದೆ ತರ್ಸು ಕಿವಿ. ಅದು ಕಿವಿ ಪಟಾಕಿ ಹೊಡೆದ್ರೆ ಹೆಂಗೆ ಡಮ್ ಅನ್ನತ್ತೆ. ಕಿವಿ ಮುಚ್ಕೊಳ್ಳೋದು ಹೇಗೆ ಮಗನೇ? ಕಿವಿ ಮುಚ್ಕೊ, ಕಿವಿ ಮುಚ್ಕೊ, ಪಟಾಕಿ ಡಮ್ ಅನ್ನತ್ತೆ. ಕಿವಿ ಮುಚ್ಕೊಳ್ಳು. ಬಟರ್ ಫ್ರೂಟ್ ಗಿಡ ಹಾಕಿದ್ವಲ್ಲ, ಅದು ತುಂಬ ಹತ್ರ ಹತ್ರ ಆಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಈಗ ಅದನ್ನ ಕಿತ್ಕೊಬಂದು ಇಲ್ಲಿ ಹಾಕಿಸ್ತಾ ಇದ್ದಾರೆ. ಡ್ಯಾಡಿ, ಇದೇನು ಗಿಡ ಅಂತಾರೆ ಡ್ಯಾಡಿ ಇದಕ್ಕೆ? ಮರ, ಮರನೇ ಕಿತ್ಕೊಬಂದು ಹಾಕ್ತಾ ಇದ್ದಾರೆ. ಬಟರ್ ಫ್ರೂಟ್ ನೋಡೋಣ ಎಷ್ಟು ಮಟ್ಟಿಗೆ ಬರುತ್ತೆ ಅಂತ. ತುಂಬಾ ಆಳವಾಗಿ ಉಣ್ಬೇಕು ಅನ್ಸುತ್ತಲ್ಲ, ಇಲ್ಲಾಂದ್ರೆ ಗಾಳಿ ಮಳೆಗೆ ಇದಾಗುತ್ತೆ. ನೀವು ಕೈ ಹಾಕಿದ್ರಲ್ಲ ಅಲ್ಲಿವರೆಗನಾದ್ರೂ ಹಾಕ್ಲೇಬೇಕು, ಗಟ್ಟಿಯಾಗಿ ನಿಂತ್ಕೋಬೇಕು ಅಂದ್ರೆ. ಇಲ್ಲಿಗೆ ಇಲ್ಲೊಂದು ಬಟರ್ ಫ್ರೂಟ್ ಗಿಡ, ಅಲ್ಲಿ ತುಂಬ ಹತ್ರ ಹತ್ರ ಆಗಿತ್ತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಕಿತ್ಕೊಂಡು ಇಲ್ಲಿಗೆ ಹಾಕ್ತಾ ಉಂಟು. ಅಲ್ಲಿ ತುಂಬ ಚೆನ್ನಾಗಿ ಬಿಟ್ಟು ಮಾತ್ರ ಬಿಡಿ, ನಾವು ತಗೊಬಂದು ಹಾಕಿದ್ದಕ್ಕೂ ಸಾರ್ಥಕ ಆಗಿತ್ತು. ಹಾಗೆ ನೋಡಿ, ಇದು ಇದು ಬೀಳಕ್ಕಾಗಿದೆ, ಹಾಗೆ ಬಿಟ್ಟಿದ್ದಾರೆ. ಈಚೆ ಕಾಫಿ ಇನ್ನೇನು ನೆಕ್ಸ್ಟ್ ಮಂತಿಂದ ಕಾಫಿ ಕುಯ್ಯೋದೆ, ಕಾಫಿ ಬೀಳಕ್ಕೆ ಕಾಲು ಆಡೋದೆ. ಓ ಪಟಾಕಿ ಮಗನು. ಇಲ್ಲಿ ಸೊಪ್ಪು ಕೀಳ್ತಿದ್ದಾರೆ ಈಗ. ಮ ಈಗ ಸೊಪ್ಪಿನ ಸಾರು ಸೊಪ್ಪಿನ ಪಲ್ಯ ಜಾಸ್ತಿ ಅಲ್ವಾ ಈ ಟೈಮಲ್ಲಿ, ಹಾಗಾಗಿ ಸೊಪ್ಪೆಲ್ಲ ಕೀಳ್ತಾ ಇದ್ದಾರೆ. ಸಾಂಬಾರು ನಾಳೆ ಅದೇ ಸಾಂಬಾರು ಅದೇ ಪಲ್ಯ. ನಿಂತ್ಕೊ ಇಲ್ಲಿ. ಎಷ್ಟೊತ್ತು ಎತ್ಕೊಂತಾಳೆ. ಕಾಣಿಸ್ತಿದ್ದಾರೆ ಅಜ್ಜ ನಿಂಗೆ? ಕಾಣಿಸ್ತಿದ್ದಾರೆ ಅಜ್ಜ?
ಪಟಾಕಿ ಕರಿ ಅಜ್ಜಾನು. ನಾನು ಎಷ್ಟೊತ್ತರಾಗ ಹೇಳಿದ್ದೀನಿ, ಇವನು ಅಷ್ಟೊತ್ತು ಹೇಳಿದ್ದೇನೆ. ಇಲ್ಲೆಲ್ಲ ಗಿಡ ಹಾಕಿದ್ದಾರೆ, ಇದೆಲ್ಲ ದಾಸವಾಳದ ಗಿಡಗಳು. ಮತ್ತು ನಾವು ಇಂಥ ಸಿಪ್ಪೆಗಳು ಈಗ ಕಲ್ಗೆ ಚೀಲ ಹಸು ಇಲ್ಲಲ್ಲ, ಸೊ ಹಾಗಾಗಿ ಈ ಸಿಪ್ಪೆಗಳೆಲ್ಲನೂ ಇಲ್ಲಿಗೆ ಹಾಕ್ತೀವಿ, ಗೊಬ್ಬರ ಆಗ್ತದೆ ಅಂತ ಹೇಳಿ.
ಈಗ ಸೊಪ್ಪು ಕೀಳ್ತಿದ್ರಲ್ಲ, ತುಂಬ ಇತ್ತು ಸೊಪ್ಪು ಅಂತ ಹೇಳ್ಬಿಟ್ಟು ಸೊಪ್ಪಿನ ಸಾರು ಸೊಪ್ಪಿನ ಪಲ್ಯ ಮಾಡೋಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಹಾಗೆ ನಾನಿಲ್ಲಿ ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಟು ಫೇಸ್ ಪ್ಯಾಕ್ ಹಾಕ್ಕೊಂಡು ವಾಕ್ ಮಾಡ್ತಾ ಇದ್ದೆ ಪಾಪನು ನೋಡಿಕೊಂಡು.
ಹಿಂಗೆ ಡ್ರೈ ಆಗಿದೆ ನೋಡಿ ಮನೆ ಈಗ ಫುಲ್. ಇವಾಗ ಫೇಸ್ ವಾಶ್ ಮಾಡಬೇಕು. ಆ ಚುಪ್ಪಿಯನ್ನು ಬಂದ ಒಳಗಡೆ.
ಈಗ ನಮ್ಮ ಅಕ್ಕವರು ಹಾಸನ ಹೋಗೋಕ್ಕೆ ಅಂತ ಹೇಳಿ ಬಸ್ಸಿಗೆ ಹೊರಟಿದ್ರು. ಹಾಗಾಗಿ ನಮ್ಮ ಚಿಕ್ಕಮ್ಮ ಹೋಗಲ್ಲ ನಾನು ಅಂತ ಹೇಳಿ ಅಳ್ತಾ ಇದ್ದಾಳೆ.
ಇವನು ಬಂದು ಈಗ ಹೇಳೋದು, ಇವನಿಗೂ ಬೀಳುತ್ತೆ ಗೊತ್ತೆ.
ನಾನು ನೀನು ಉಳ್ಕ ಅಂತ ಹೇಳ್ತಿರೋದು.
ಇಲ್ಲ ಮನೆ ಮಳ್ಳು ಕಳ್ಸಲ್ಲ. ಹಾ ಹತ್ತು ಮಗಳು ಮನೆ ಬೇಡ ಕಣ, ಬಾರ, ಸುಮ್ಮನೆ ವೇಸ್ಟ್, ಎಲ್ಲರೂ ತಗೊಬರ್ತಾರೆ. ಅಲ್ಲ ಇಲ್ಲೇ ಒಂದ್ರ ಅವನ್ನ ಅವಳನ್ನ ಬಿಟ್ಟು ಬರಕಂತೆ. ಜೋಪಾನ ಡ್ಯಾಡಿ
ಐಡಿ ಕಾರ್ಡ್ ಅಮ್ಮ.
ಬೇಕು ಅಮ್ಮ, ಇಡೀ ಕಡೆ ಅಂತ ಎಲ್ಲಿದೆ?
ಅಲ್ಲೇ ಚೇರ್ ಮೇಲೆ.
ಅದೇ.
ನಿನ್ನೆ ಸಂಜೆ ಅಕ್ಕವರು ಹಾಸನ ಹೋದರು, ಬಸ್ಸಿಗೆ ಹತ್ತಿಸ್ಬಿಟ್ಟು ಬಂದೆ. ಮಗ್ಗೆಗೆ ಹೋಗ್ಬಿಟ್ಟು ನೆಕ್ಸ್ಟ್ ಡೇ ಸ್ಕೂಲ್ ಇತ್ತಲ್ಲ ಮಕ್ಕಳಿಗೆ ಅಂತ ಹೇಳಿಬಿಟ್ಟು ಹೋದ್ಲು. ಹಾಗೆ ನನ್ನ ಮಗಳೂ ಕೂಡ ನಮ್ಮ ಡ್ಯಾಡಿ ಸ್ಕೂಲಿಗೆ ಬಿಟ್ಬಿಟ್ಟು ಬರೋಕ್ಕೆ ಅಂತ ಹೇಳಿ ಇವಾಗ ಹೋಗ್ತಾ ಇದ್ದಾರೆ. ಓಕೆ, ಸದ್ಯಕ್ಕೆ ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.